Raghupati Raghav Raja Ram, पतित पावन सीताराम। सीताराम सीताराम, भज प्यारे तू सीताराम।
ಒಂದು ಕಾಂಗ್ರೆಸ್ ಇತಿಹಾಸದಲ್ಲಿ ಒಂದು ಭಾಳ ಐತಿಹಾಸಿಕವಾದ ಒಂದು ಸಂದರ್ಭ. ಗಾಂಧೀಜಿಯವರು 1924ರಲ್ಲಿ ಇಲ್ಲಿ ಬಂದು ಸಮಾವೇಶವನ್ನು ನಡೆಸಿದ್ರು ಅನ್ನೋ ನಿಟ್ಟಿನಲ್ಲಿ ಒಂದು 100 ವರ್ಷದ ಒಂದು ಸವಿ ನೆನಪಿಗೆ ಈ ಒಂದು ಕಾರ್ಯಕ್ರಮವನ್ನು ಕಳೆದ ತಿಂಗಳು ಆಯೋಜನೆ ಮಾಡಿದರು. ನಮ್ಮ ದೇಶದ ಆರ್ಥಿಕ ತಜ್ಞರಾಗಿರೋದಂಥ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಅವರವರ ಅಕಾಲಿಕ ಮರಣ ಅವತ್ತು ಕಾರ್ಯಕ್ರಮ ರದ್ದಾಗಿತ್ತು. ಇವತ್ತು ಅದನ್ನು ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಇಡೀ ದೇಶಾದ್ಯಂತ, ರಾಜ್ಯಾದ್ಯಂತ ಇವತ್ತು ಹಲವಾರು ಲಕ್ಷಾಂತರ ಜನ ಇಲ್ಲಿ ಸೇರುವಂಥ ಸಾಧ್ಯತೆ ಇದೆ. ಒಂದು ಸವಿ ನೆನಪಿಗಾಗಿ 100 ವರ್ಷದ ಒಂದು ಕಾರ್ಯಕ್ರಮವನ್ನು ಭಾಳ ಅದ್ಧೂರಿಯಾಗಿ ಬೆಳಗಾವಿಯಲ್ಲಿ ಆಚರಿಸ್ತಾ ಇರ್ತಕ್ಕಂಥದ್ದು ಒಂದು ವಿಶೇಷ. ಹಾಗಾಗಿ ನಾವೆಲ್ಲ ಬೆಂಗಳೂರಿನಿಂದ ಈ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಲು ಬಂದಿದ್ದೀವಿ.
ಸರ್, ವಿರೋಧ ಪಕ್ಷದವರು ಇದು ಅವಶ್ಯಕತೆ ಇರಲಿಲ್ಲ, ಟೀಕಾ ಪ್ರಹಾರ ಮಾಡ್ತಾ ಇದ್ದಾರೆ. ಇವತ್ತು ಏನು ಹೇಳ್ತೀರಾ?
ನೋಡಿ, ವಿರೋಧ ಪಕ್ಷದವ್ರದ್ದು ಕೆಲಸನೇ ಯಾವಾಗಲೂ ಬೇರೆ ಏನಾದರೂ ಒಂದು ಅಭಿವೃದ್ಧಿ ಕೆಲಸ ಮಾಡ್ತಿದ್ರೆ ಅಥವಾ ಇನ್ನಿತರ ಯಾವುದಾದ್ರೂ ಒಂದು ಜನಪರ ಕೆಲಸವನ್ನು ಮಾಡಿದರೆ ಅದನ್ನು ವಿರೋಧ ಮಾಡೋದೇ ಅವ್ರ ಕೆಲಸ ಅಂತ ಅಂದ್ಕೊಂಡಿರ್ತಾರೆ. ಕೆಲವು ವಿಷಯಗಳಿಗೆ, ಕೆಲವು ಈ ಥರ ಒಂದು ಕಾರ್ಯಕ್ರಮಗಳಿಗೆ ವಿರೋಧ ಮಾಡೋದು ಸುಮ್ಮನೆ ಅರ್ಥಹೀನ. ಹಾಗಾಗಿ ಅದು ಅವ್ರ ಕೆಲಸ, ಅದು ಅವರ ವಿರೋಧ ಪಕ್ಷದವ್ರದ್ದೇ ಅದು ಕೆಲಸ, ಹಾಗಾಗಿ ಅವ್ರು ಮಾಡ್ತಾ ಇದ್ದಾರೆ.
ಇವತ್ತು.
ಮಾತರಂ ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯಶ್ಯಾಮಲಾಂ ಮಾತರಂ ವಂದೇ ಮಾತರಂ ವಂದೇ ಮಾತರಂ.